ಎಲ್ಲ ಮುಖ ಎಲ್ಲ ಕಪ್ಪು, ಕುತ್ತಿಗೆದೆಲ್ಲ ಕಪ್ಪಾಗಿತ್ತು.
ಏನ್ ಸಮಸ್ಯೆ ಆಯ್ತಮ್ಮ? ಹಾಂ ಹಾಂ, ಓಕೆ.
ಈಗ ಬಂದ್ಮೇಲೆ ಸ್ವಲ್ಪ 4 ವಾರ ಆಗಿದೆ.
ಹ್ಞೂ, ಹಾಂ, 4 ವಾರದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ.
ಸ್ವಲ್ಪ ಕಡಿಮೆ ಆಗಿದೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ನಮ್ಮ ಭಕ್ತಾದಿಗಳು ಅಂದರೆ ನಾವು ನಮ್ಮ ಕಷ್ಟಗಳು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಕಷ್ಟಗಳಿರ್ತದೆ ಗೈಸ್. ಯಾರೋ ತನ್ನ ಮಗನಿಗಾಗಿ ಬಂದು ಅಮ್ಮನ ಹತ್ರ ಬೇಡ್ಕೊಳ್ತಾರೆ, ಯಾರೋ ಆರೋಗ್ಯಕ್ಕಾಗಿ ಬಂದು ಇಲ್ಲಿ ಅಮ್ಮನವ್ರನ್ನ ಬೇಡ್ಕೊಳ್ತಾರೆ. ಎಲ್ಲ ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಬರ್ತಾನೆ ಇರ್ತದೆ. ಅಮ್ಮನ ಸನ್ನಿಧಾನದಲ್ಲಿ ಅಮ್ಮನು ತನ್ನ ಭಕ್ತರಿಗೆ ಆಶೀರ್ವಾದ ರೂಪದಲ್ಲಿ ಒಂದು ಮ್ಯಾಜಿಕ್ ಅಂತ ತಿಳ್ಕೊಬೋದು ನೀವು. ಅಮ್ಮನ ಸನ್ನಿಧಾನದಲ್ಲಿ ಅಷ್ಟೊಂದು ಪವಾಡಗಳು ನಡೀತದೆ. ಇದು ನಂಬಲಾರ್ದಂತಹ ವಿಷಯ, ನಂಬೋದು ವಿಷಯ. ಯಾಕಂದರೆ ನಿಮ್ಮ ಜೀವನದಲ್ಲಿ ಕ್ವಶನ್ಗಳು ಜಾಸ್ತಿ ಇರ್ತದೆ, ಆನ್ಸರ್ಗಳು ಕಡಿಮೆ ಇರ್ತದೆ ಗೈಸ್. ಹೇಳ್ಬೇಕಂದ್ರೆ ಇಷ್ಟೊಂದು ಜನ ಎಲ್ಲ ಸುಳ್ಳು ಹೇಳ್ತಾರ? ನೀವೇ ಹೇಳಿ. ಕಮೆಂಟ್ಸಲ್ಲಿ ನೀವೆಲ್ಲ ಕೇಳ್ತೀರಾ, ಅಲ್ಲಿ ಹಂಗಾಗ್ತದೆ, ಎಲ್ಲಿ ಹಿಂಗಾಗ್ತದೆ ಅಂತ. ನಾನು ಸತ್ಯ ಹೇಳ್ತಾ ಇದ್ದೀನಿ ನಿಮಗಾಗಿ, ನಾನು ಸುಳ್ಳು ಯಾವಾಗಲೂ ಹೇಳಲ್ಲ. ಮಂಗಳ ಸ್ನಾನ ಮಾಡಿದ್ರೆ ನಿಮ್ಮ ಮೈಕೈಯಲ್ಲಿ ನೋವಿರೋದು ಎಲ್ಲ ಹೊರ್ಟೋಗುತ್ತೆ ಅಂತ ಕೇಳ್ಪಟ್ಟೆ. ಅವ್ರು ಎಷ್ಟೋ ಜನಗಳ ಹತ್ರ ನಾನು ಇಂಟ್ರೂ ಸಹ ತಗೊಂಡು ನಿಮ್ಗೆ ತೋರಿಸಿದ್ದೀನಿ ಗೈಸ್. ನಾನು ಯಾಕೆ ಈ ಮಾತುಗಳೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಭಾಳ ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ಭಾಳಷ್ಟು ಜನಗಳು ನೊಂದಿದ್ದಾರೆ. ಅವ್ರ ಹತ್ರ ಮಾತಾಡಿದ್ದೀನಿ ನಾನು, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನು. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಸತ್ಯ ಏನು, ಶ್ರೀ ಭದ್ರಕಾಳಿ ಶಕ್ತಿಪೀಠದಲ್ಲಿ ಅಮ್ಮನವರು ಪವರ್ ಏನು, ಪವಾಡಗಳೇನು ಎಲ್ಲವನ್ನು ನಾನು ತಿಳಿಸ್ತಾ ಹೋಗ್ತೀನಿ ಗೈಸ್ ನಿಮಗೆ. ಬನ್ನಿ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಮೈಸೂರು.
ಹೌದಮ್ಮ, ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ನಮಗೆ ಬೇರೆಯವರಿಂದ ಗೊತ್ತಾಯಿತು.
ಹ್ಮ್ ಹ್ಮ್
ಇಲ್ಲಿಗೆ ಬಂದಮೇಲೆ ಸ್ವಲ್ಪ ನಂಬಿಕೆ ಇದೆ ನಮಗೆ.
ಹ್ಮ್ ಹ್ಮ್ ಹೌದಾ, ಏನ್ ಸಮಸ್ಯೆ ಆಯ್ತಮ್ಮ?
ಎಲ್ಲ ಮುಖ ಎಲ್ಲ ಕಪ್ಪು, ಕುತ್ತಿಗೆದೆಲ್ಲ ಕಪ್ಪಾಗಿತ್ತು.
ಹಾಂ ಹಾಂ, ಓಕೆ.
ಈಗ ಬಂದ್ಮೇಲೆ ಸ್ವಲ್ಪ 4 ವಾರ ಆಗಿದೆ.
ಹ್ಮ್, ಹಾಂ, 4 ವಾರದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ರಿಸಲ್ಟ್ ಸಿಗ್ತಾ ಇದೆ ಅಂತ ಅರ್ಥ.
ಸ್ವಲ್ಪ ಕಡಿಮೆ ಆಗಿದೆ. ಸಿಗ್ತಾ ಇದೆ.
ಹೌದಾ? ಅಮ್ಮನ್ ನಂಬ್ಕೊಂಡು ಬರ್ಬೋದಾ ಜನಗಳು?
ಬರ್ಬೋದು, ನಂಬ್ಕೊಂಡು ಬರ್ಬೋದು.
ಹೌದಾ? ಅಲ್ಲ, ಬರೋ ಜನಗಳಿಗೆ ಏನ್ ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ಬರ್ಬೋದು. ನಾವು ನಂಬಿಕೆ ಬಂದಿರೋದು, ನಂಬೇ ಬಂದಿರೋದು.
ಹ್ಮ್ ಹ್ಮ್ ಇದು ಎಷ್ಟು ವರ್ಷದಿಂದ ಇತ್ತಮ್ಮ ಹಿಂಗೆ ನಿಮ್ಗೆ?
ನಮಗೆ ಒಂದು 6 ತಿಂಗಳಿಂದ ಈ ಥರ ಆಗಿತ್ತು.
ಹೌದಾ, 6 ತಿಂಗಳಿಂದ ಕಪ್ಪು ಬಣ್ಣ ಬಂದ್ಬಿಟ್ಟಿದೆ. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಇವಾಗ ಓಕೆ.
ಸ್ವಲ್ಪ ಇದಾಗಿದೆ, ನಂಬಿಕೆ ಇದೆ.
ಹ್ಮ್ ಹ್ಮ್ 5 ವಾರಗಳಲ್ಲಿ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ಪೂರ್ತಿ
ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ.
ಹೌದಾ? ಆಗ್ತಾ ಇದೆಯಾ ಇಲ್ಲ?
ಆಗ್ತಾ ಇದೆ, ಆಗ್ತಾ ಇದೆ.
ಆಗ್ತಾ ಇದೆಯಾ?
ಹಾಂ, ಆಗ್ತಾ.
ಆಯ್ತಮ್ಮ, ಬಹಳ ಧನ್ಯವಾದಗಳು ನಿಮಗೆ.
ಹಾಂ, thank you.
Bhadrakali ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿನಿತ್ಯ ನೂರಾರು ಜನಗಳು ಬಂದು ಹರಕೆ ಕಟ್ಕೊಂಡು ಅವ್ರ ಕಷ್ಟಗಳು ಹೇಳ್ಕೊಂಡು ಅಮ್ಮನ ಹತ್ರ ಪರಿಹಾರ ಮಾಡಿಸ್ಕೊಳ್ತಾರೆ. ಅಮ್ಮನ ಆಶೀರ್ವಾದ ರೂಪದಲ್ಲಿ ಅವ್ರಿಗೆ ಪರಿಹಾರವನ್ನು ಮಾಡ್ತಾರೆ. ಇವಾಗ ಒಬ್ಬರ ಹತ್ರ ಮಾತಾಡಿದ್ದೀನಿ, ನಿಮ್ಮ ಕಣ್ಣಲ್ಲಿ ಸಹ ನೀರು ಬರ್ತದೆ ಗೈಸ್, ನೋಡಿ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಕೋಲಾರಿಂದ. ಹೌದು, ಇದು 6ನೇ ವಾರ.
ಹೌದಾ ಅಮ್ಮ, ಎಷ್ಟನೇ ವಾರ ಇದು? ಹಾಂ ಹಾಂ
3 ವಾರ ಬಂದು ನಾನು ಹಿಂಗೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅಮ್ಮನ ಒಂದು ಪವಾಡ ಮಹಿಮೆ ಇದೆ ಅಂತ ಹೇಳ್ಬಿಟ್ಟು ನಾವು ಅಮ್ಮನ್ನ ಆಗಲೇ ಒಂದು ಸಲ ಹೋಗಿ ದರ್ಶನ ಮಾಡಲೇಬೇಕು ಅಮ್ಮನ್ನ ಅಂತೇಳಿ ಭಕ್ತಿಯಿಂದ ಬಂದ್ವಿ.
ಹಾಂ ಹಾಂ, ಓಕೆ. ಹ್ಞೂ
ಇಲ್ಲಿ ಬಂದು ಒಂದು 3 ವಾರ ಬೂದು ಕುಂಬಳಕಾಯಿ ದೀಪ ಹಚ್ಚಬೇಕು ಅಂದರು.
ಹ್ಞೂ ಓಕೆ. ಹಾಂ ಹಾಂ.
ಹರಕೆ ಕಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡ್ವಿ.
ಓಕೆ.
ಹರಕೆ ಕಟ್ಟಿ 3 ವಾರ ಬಂದು ದೀಪ ಹಚ್ಚಿದ್ವಿ.
ಹಾಂ. ಹ್ಞೂ ಹ್ಞೂ.
ನನ್ನ ಏನಂದರೆ ಸಮಸ್ಯೆ, ನನ್ನ ಮಗನೂ ಸರಿಯಾಗಿ ಅವನು ಕೆಲಸದಲ್ಲಿ ಇದ್ಕೊಂಡು ಬರ್ತಾ ಇರಲಿಲ್ಲ ಮನೆಗೆ.
ಹಾಂ.
ದೊಡ್ಡವರು ಅನ್ನೋ ಒಂದು ಭಯ ಭಕ್ತಿ ಇಲ್ದಿರ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಾಗೆ ನಾನು ಸಂಕಲ್ಪ ಮಾಡಿಕೊಂಡು ಅವನು ಮನೆಗೆ ಬರೋ ಥರ ಮಾಡಬೇಕಮ್ಮ, ತಂದೆ ತಾಯಿ ಒಡಹುಟ್ಟಿದವರು ರಕ್ತ ಸಂಬಂಧ ಅನ್ನೋ ಒಂದು ಇದು ಅವನ ಮನಸ್ಸಲ್ಲಿ ಬಂದು ನಮ್ಮನ್ನು ನೋಡಬೇಕು ಅಂತ ಆಸೆ ಇಟ್ಕೊಂಡು ನಾನು ಇಲ್ಲಿ ಬಂದಿದ್ದು.
ಹಾಂ ಹಾಂ. ಹ್ಞೂ. ಓಕೆ. ಹ್ಞೂ.
ಮೊದಲನೇ ವಾರಗೇನೆ ನಾನು ಇಲ್ಲಿ ಬಂದು ದೀಪ ಹಚ್ಚಿ ಹೋದ್ಮೇಲೆ ಫಸ್ಟ್ ವಾರ ಆದಮೇಲೆ 3 ದಿನಕ್ಕೆ ಮನೆಗೆ ಬಂದ.
ಹಾಂ ಹಾಂ. ಓಕೆ.
ಆಮೇಲೆ ಈಗ ಎರಡನೇ ವಾರಕ್ಕೂ ಮತ್ತೆ ಬಂದ, ಮತ್ತು ಮೂರನೇ ವಾರಕ್ಕೂ ಬಂದ.
ಹಾಂ ಹಾಂ.
ಈಗ ಮನೆಯಲ್ಲೇ ಇದ್ದಾನೆ.
ಹೌದಾ?
ಮನೆಯಿಂದನೇ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಸ್ವಲ್ಪ ಹೇಳಿದ ಮಾತು ಕೇಳ್ತಾ ಇದ್ದಾನೆ.
ಹಾಂ ಹಾಂ.
5ನೇ ವಾರಕ್ಕೆ ನನಗೆ ಒಂದು ಪಾಸಿಟಿವ್ ಆಯಿತು.
ಕೇಳ್ತಾ ಇದ್ದಾನೆ. ಎಲ್ಲ ಕ್ಲಿಯರ್ ಆಗಿದೆ. ಹಾಂ ಹಾಂ.
ಅದಕ್ಕೆ ಸಂತೋಷ ಆಯಿತು ನನಗೂ.
ಹಾಂ. ಕಣ್ಣೀರು ಹಾಕ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ.
ಅಮ್ಮನ ಒಂದು ಇದಿದೆ, ದುಃಖ ಬಂದ್ಬಿಡ್ತು ನನಗೆ. ಅಮ್ಮನ ಹಿಂದೆ ಹೋಗಿ ದುಃಖ ಮಾಡ್ಕೊಂಬಿಟ್ಟೆ ನಾನು.
ಹಾಂ
ನಮಗಿರೋದು ಒಬ್ಬೇ ಮಗ, ನಾವು ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ದೀವಲ್ಲ, ಅವ್ನು ನಮ್ಮನ್ನು ನೋಡಿಕೊಂಡು ಅವನು ಒಂದು ಲೈಫ್ನ ಸೆಟ್ರೇಟ್ ಮಾಡ್ಕೋಬೋದು ಅಂತ ಅಮ್ಮ ಒಳ್ಳೇದು ಮಾಡಿದ್ರು.
ಹಾಂ ಹಾಂ. ಹೌದು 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 ಹೌದು. ಹ್ಞೂ.
ಅದಕ್ಕಾಗಿ ಇವತ್ತು ಬಂದು ಅಮ್ಮನಿಗೆ ಕಾಯಿ ಹೊಡ್ಕೊಂಡು ಹೋಗಬೇಕು. ನಂಗೆ ಒಳ್ಳೇದು ಮಾಡಿದ್ದೆ, ಇನ್ನೂ ಒಳ್ಳೇದು ಮಾಡಿದ್ರೆ ಅಮ್ಮ, ನಾನು ಇನ್ನೂ ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹೌದಾ? ಹ್ಞೂ ಹ್ಞೂ.
ಅದು ಖಂಡಿತ ನಾನು ಮಾಡೇ ಮಾಡ್ತೀನಿ ಅಮ್ಮನಿಗೆ.
ಓಕೆ. ಆ ಅಮ್ಮನ ಮೇಲೆ ನಂಬಿಕೆ ಇದೆ.
ನಂಬಿಕೆ ಇದೆ.
ಬರೋ ಜನಗಳಿಗೆ ಏನು ಹೇಳ್ತೀರಾ?
ಬರೋ ಜನಗಳಿಗೂ ಅಮ್ಮನ ಹತ್ರ ಹೋಗಿ ನನಗೆ ತುಂಬ ಒಳ್ಳೆಯದಾಗಿದೆ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆಯಲ್ಲಿ ಇನ್ನೂ ಬೇರೆಯವ್ರನ್ನೆಲ್ಲ ಕರ್ಕೊಂಬರ್ತಾ ಇದ್ದೀನಿ.
ಹೌದಾ?
ಬರ್ತಾ ಇದ್ದಾರೆ. ನನ್ನ ಮಾತು ಕೇಳಿ ಇವಾಗ ನಮ್ಮ ಮನೆಗಳ ಹತ್ರ ಇರೋರೇ ಬಂದಿದ್ದಾರೆ.
ಹ್ಞೂ ಹ್ಞೂ. ಹೌದಾ?
ಬರ್ತಾ ಇದ್ದಾರೆ. ತುಂಬ ಒಳ್ಳೆಯದಾಗಿದೆ.
ಧನ್ಯವಾದಮ್ಮ, ಭಾಳ ಧನ್ಯವಾದಗಳು.
ಅಮ್ಮನ ಯಾವತ್ತೂ ಕೈ ಬಿಡಲ್ಲ, ಅಮ್ಮನ ನಂಬಿದ್ರೆ ಅಂತ ನನಗೆ ಪೂರ್ತಿ ನಂಬಿಕೆ ಇದೆ.
ಹಾಂ. ಹ್ಞೂ. ನಂಬಿಕೆ ಆಯಿತು. ಧನ್ಯವಾದಮ್ಮ, ಭಾಳ ಧನ್ಯವಾದಗಳು.
ತುಂಬ thanks sir, ವಂದನೆಗಳು.
ಯಾವುದೇ ಸನ್ನಿಧಾನ ಇರಲಿ, ಯಾರೂ ಸುಳ್ಳು ಹೇಳಲ್ಲ. ಆ ತಾಯಿ ಕಣ್ಣೀರು ಹಾಕಿ ಆ ತಾಯಿ ಹತ್ರ ಕೇಳಿದಾಗ ಅವ್ರ ಮಗನಿವಾಗ ಚೆನ್ನಾಗಿದ್ದಾನಂತೆ, ಅವ್ರ ಜೊತೆಯಲ್ಲಿರ್ತಾನಂತೆ, ಮಾತೆ ಕೇಳ್ತಾನಂತೆ ನೀವು ಕೇಳಿದ್ದೀರ. ಇನ್ನು ಮುಂದಕ್ಕೆ ನಾನು ನೋಡಿಸ್ತೀನಿ ಎಂಥ ಎಂಥ ಚಮತ್ಕಾರಗಳು, ಎಂಥ ಎಂಥ ಪಾವಾಡಗಳು ಅಮ್ಮನವರ ಸನ್ನಿಧಾನದಲ್ಲಿ ನಡೆದಿದೆ. ಇವತ್ತು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋ ಮಿಸ್ ಮಾಡಬೇಡಿ. ನೋಡಿ, ಇವ್ರ ವಯಸ್ಸೇನಾಗಿದೆ, ಇವರು ಸಹ ಬಂದು ಕುಂಬಳಕಾಯಿ ದೀಪ ಹಚ್ತಾ ಇದ್ದಾರೆ ಅಂದರೆ ಅಮ್ಮನವರ ಚಮತ್ಕಾರ ಇರೇ ಇರ್ಬೋದು. ಪಾವಾಡ ಅಂತೂ ಖಚಿತವಾಗಿರ್ಬೋದು. ಇವಾಗ ಇವ್ರ ಹತ್ರ ಮಾತಾಡಿಸ್ತೀನಿ ಬನ್ನಿ, ಇವರೇ ಹೇಳ್ತಾರೆ ಕೇಳಿ.
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್. ನಾನು ಬ್ಯಾಂಗ್ಳೂರು KR ಪುರಮಿಂದ ಬರ್ತಾಯಿದ್ದೀನಿ ಸರ್.
ಹಾಂ ಹಾಂ.
ನಾನು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನಾನು ಕೆಲವೊಂದು ದಿನಗಳಿಂದ ತುಂಬ ಡ್ರಿಂಕ್ಸ್ ಎಡಿಕ್ಟ್ ಆಗಿಬಿಟ್ಟಿದ್ದೆ.
ಹ್ಞೂ ಹ್ಞೂ.
ಇಲ್ಲಿ ಬಂದು ಹೋದ್ಮೇಲೆ ತುಂಬ ಚೆನ್ನಾಗಾಗಿದ್ದೀನಿ.
ಹ್ಞೂ ಹ್ಞೂ.
ನನ್ನ ಮನೆಗೆ, ನನ್ನ ಮಕ್ಕಳಿಗೆ ಏನು ಬೇಕೋ ಮಾಡಬೇಕು ಅಂತ ಒಂದು ಆಸೆ, ಅಭಿಮಾನ ಇಲ್ಲಿಂದ ಹುಡ್ತಾ ಇದೆ.
ಹಾಂ ಹಾಂ ಹಾಂ.
ಇಲ್ಲಿ
ಓಕೆ ಓಕೆ.
ಬಂದಮೇಲೆ ನಾನು ಬಿಡಬೇಕು ಅನ್ಸ್ಬಿಟ್ಟಿತ್ತು, ಬಿಡ್ತಾಯಿದ್ದೀನಿ, ಖಂಡಿತ ಬಿಡ್ತೀನಿ, 100%.
ಹ್ಞೂ. ಬಿಡ್ತಾ ಇದ್ದೀರಾ? 100%? ಹೌದಾ? ಹಾಂ ಹಾಂ.
ಇದ್ರ ಮೇಲೆ, ದೇವ್ರ ಮೇಲೆ ನನಗೆ ತುಂಬ ನಂಬಿಕೆ ಬಂದಿದೆ, ನಾನು ಬಿಡ್ತೀನಿ.
ಓಕೆ.
ನಾನು ಈ ಚಾಮುಂಡೇಶ್ವರಿ, ಈ ದೇವರು, ಪ್ರತ್ಯಂಗಿರ ದೇವಿ ತುಂಬ ನನಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಬಂದಿದೆ ಇವತ್ತು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಾನು ಖಂಡಿತವಾಗ್ಲೂ ನನ್ನ ಮಕ್ಕಳಿಗೆ, ನನ್ನ ಮನೆಗೆ ಒಳ್ಳೇದು ಮಾಡಬೇಕು ಅನ್ನೋ
ಹ್ಞೂ ಹ್ಞೂ.
ಹೇಳಿ.
ಆಶಾವಾಸನೆ ಬಂದು ಸಿಕ್ಕಿದೆ ನನಗೆ ಈಗ.
ಸಿಕ್ಕಿದೆ. ಓಕೆ Okay okay.
ಸಿಕ್ಕಿದೆ. ಆದ್ದರಿಂದ ನಾನು ಖಂಡಿತವಾಗ್ಲೂ
ಅಮ್ಮನ ಪವರ್ ಕಾಣಿಸ್ತಾ ನಿಮಗೆ?
ಕಾಣಿಸ್ತು ಸರ್, ಕಾಣಿಸ್ತು.
ಕಾಣಿಸ್ತಾ? ಹೌದಾ?
ಅದಕ್ಕೆ ಸುಸ್ತಾಗ್ಬಿಟ್ಟೆ ಸರ್ ನಾನು.
ಹಾಂ ಹಾಂ.
ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀನಿ.
ಹ್ಞೂ
ಆ ಅಮ್ಮನ ಪ್ರದಕ್ಷಿಣೆ ಮಾಡಬೇಕಾದ್ರೆ ಒಂದು ಪ್ರದಕ್ಷಿಣೆಯಲ್ಲಿ ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಒಂದು ಪ್ರದಕ್ಷಿಣೆಯಲ್ಲೇ ಆ ದೇವರು ಖಂಡಿತವಾಗ್ಲೂ ಹೇಳ್ತೀನಿ, ನಿಜವಾಗ್ಲೂ ದೇವರು ಇದ್ದಾರೆ ಅನ್ನೋದಕ್ಕೆ ಬೇರೆ ಏನು ಹೇಳೋಕ್ಕಾಗೋದಿಲ್ಲ ಸರ್.
ಹಾಂ. ಹ್ಞೂ ಹೌದೌದು. ಬರೋ ಜನಗಳಿಗೆ ಏನು ಹೇಳ್ತೀರಾ ಸರ್ ನೀವು?
ಆಯಿತು, ಎಲ್ಲರೂ ಬನ್ನಿ, ನೀವು ಎಲ್ಲರೂ ಬನ್ನಿ, ಆ ತಾಯಿಯ ಆಶೀರ್ವಾದ ಪಡೆಯಿರಿ, ಆಯಾ ತಾಯಿಯ ಅಭಿಮಾನಿಯಾಗಿ ಆ ತಾಯಿ ಋಣ ಬಂದ ನೀವು ಪಡೆದುಕೊಳ್ಳಿ, ಆಶೀರ್ವಾದ ಪಡೆದುಕೊಳ್ಳಿ, ಮೇಯ್ನ್ ಆಶೀರ್ವಾದ ಪಡೆದುಕೊಳ್ಳಿ.
ಹಾಂ ಹಾಂ ಹಾಂ. ಆಯಿತು ಸರ್, ಧನ್ಯವಾದ ಸರ್, ನಿಮಗೆ ಭಾಳ ಧನ್ಯವಾದಗಳು.
ನಾನು ಅಷ್ಟೇ ಹೇಳ್ತೀನಿ.
ಗೈಸ್, ಯಾರಾದರೂ ಮೊಟ್ಟ ಮೊದಲ ಬಾರಿಗೆ ನನ್ನ ಚಾನಲಲ್ಲಿ ಬಂದಿದ್ದರೆ, ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಬಾಕ್ಸಲ್ಲಿ ಶ್ರೀ ಜೈ ಶ್ರೀ bhadrakali ಅಂತ ಹಾಕಿ. ಯಾಕಂದರೆ ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಪವಾಡಗಳು ನಡೀತದ ನಿಜವಾಗೂ ಅಂತ. ನಾನು ಹೇಳ್ತಾ ಇದ್ದೀನಿ, ನಿಜವಾಗೂ ಪವಾಡಗಳು ನಡೀತದೆ. ಇಷ್ಟೊಂದು ಭಕ್ತಾದಿಗಳು ಇಂಟ್ರು ನಾನು ನಿಮ್ಗೆ ತೋರಿಸ್ತೀನಿ. ಯಾಕಪ್ಪ ತೋರಿಸ್ತೀನಿ ಅಂದರೆ ನಿಮಗೆ ಗೊತ್ತಾಗಲಿ, ನಿಜ ಅಂತೂ ಕನ್ಫರ್ಮ್ ಆಗಿದೆ. ನೀವು ಸಹ ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಅಮ್ಮನವರ ಸನ್ನಿಧಾನಕ್ಕೆ ಬಂದು ನೀವು ಡೆಫಿನೆಟ್ಲಾಗಿ ಅಮ್ಮನ ಹತ್ರ ಏನೇ ಬೇಡಲಿ, ಕಷ್ಟ ಅಂತ ಇದ್ದರೆ ಅಮ್ಮನ ಕೈ ಬಿಡಲ್ಲ ಗೈಸ್.
ಸಾಮಾನ್ಯ ಎಲ್ರಿಗೂ ಇರೋ ಸಮಸ್ಯೆನೇ ಆರ್ಥಿಕ ಸಮಸ್ಯೆ. ಮನೆಯಲ್ಲಿ ಸುಖ ಶಾಂತಿ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳಕ್ ಬಂದಿದ್ದೀವಿ.
ಎಷ್ಟನೇ ವಾರಮ್ಮ?
ಇದು ನಾವು ಎರಡನೇ ಸಲ ಬರ್ತಾ ಇರೋದು, ಇದು ಮೂರನೇ ವಾರ.
ಹೌದಾ?
ಫಸ್ಟು ಮಂಗಳವಾರ ಬರ್ತಾ ಇದ್ವಿ, ಅದಾದ್ಮೇಲೆ ಮತ್ತೆ ಇನ್ನೊಂದು ಸಲ ಬಂದಿದ್ದೀವಿ.
ಹಾಂ, ಓಕೆ.
ಅಮ್ಮನ ಮೇಲೆ ನಂಬಿಕೆಯಿಂದ ಬಂದಿದ್ದೀವಿ.
ಇವಾಗ ಎಲ್ಲಿ ಫೀಲ್ ಆಗ್ತಾ ಇದೆ ನಿಮ್ಗೆ?
ತುಂಬ ಇಲ್ಲಿ ಬಂದು ಹೋದ್ರೆ ಏನೋ ಒಂದು ಆರೋಗ್ಯಕ್ಕಾಗಲಿ ಮನೇಲಾಗಲಿ ಎಲ್ಲ ಚೆನ್ನಾಗಿರತ್ತೆ, ನೆಮ್ಮದಿಯಾಗಿರ್ತೀವಿ ಅನ್ನೋದು ಒಂದು ಇದ್ರ ಮೇಲೆ ಬಂದು ಹೋಗ್ತಾ ಇದ್ದೀವಿ.
ಹೌದಾ?
ಮತ್ತು ನನ್ನ ಮಗಳನ್ನ ನಾನು UK ಕಳಿಸ್ಬೇಕಾಗಿತ್ತು ಓದಲಿಕ್ಕೆ, ತುಂಬ ಆರ್ಥಿಕ ಸಮಸ್ಯೆ ಇತ್ತು. ಅದಕ್ಕೆ ಯಾವುದೇ ಅಡ್ಡ ಬರದೇ ಇದ್ದರೆ ನಾನು ಪೂಜೆ ಮಾಡ್ತೀನಮ್ಮ ಅಂದ್ಕೊಂಡೆ, ಆಯಿತು.
ಹ್ಞೂ ಹ್ಞೂ.
ಹಂಗಾಗಿ ಮತ್ತೆ ನಾವು ಬಂದ್ವಿ.
ಹೌದಾ? ಬರೋ ಜನಗಳಿಗೆ ಏನು ಹೇಳ್ತೀರಾ?
ನಂಬಿಕೆ ಇರಬೇಕು, ದೇವ್ರ ಮೇಲೆ ನಂಬಿಕೆ ಇರಬೇಕು.
ಹ್ಞೂ
ನಂಬಿಕೆ ಇಟ್ಟು ಬಂದರೆ ಎಲ್ಲ ಆಗತ್ತೆ. ಅಮ್ಮನ ಮೇಲೆ ನಂಬಿಕೆ ಇರಬೇಕು. ನಾವು ಆಗುತ್ತೋ ಇಲ್ವೋ ಅಂತ ಬಂದರೆ ಅದಾಗಲ್ಲ.
ಹ್ಞೂ.
ಪೂರ್ಣ ನಂಬಿಕೆ ಇಟ್ಟು ಬಂದರೆ ಆಗತ್ತೆ, ಖಂಡಿತ ಆಗತ್ತೆ.
ಖಂಡಿತ ಆಗುತ್ತೆ.
ಹೌದು.
ಇದು ನಿಮ್ಮದು ಎರಡನೇ ವಾರನಾ?
ಅಂದರೆ ನಾನು ಫಸ್ಟು 5 ವಾರ ಬಂದು ಹೋದೆ, 5 ವಾರ ಮಂಗಳವಾರ ಬಂದು ಹೋದೆ.
ಹಾಂ ಹಾಂ, ಓಕೆ. ಹ್ಞೂ.
ಮತ್ತೆ ಮಧ್ಯದಲ್ಲಿ ನನಗೆ ಬರೋಕ್ಕೆ ದಾರಿ ಬಿಟ್ಟಿಲ್ಲ, ಬರಬೇಕು ಅಂದ್ಕೊಂಡ್ರು ಬರೋಕ್ಕಾಗಿಲ್ಲ.
ಹಾಂ ಹಾಂ, ಓಕೆ.
ಮತ್ತೆ ನಾನು ಬಂದು ಹೀಗೆ ಬಂದು ಅರ್ಚಕರ ಹತ್ರ ಕೇಳಿದೆ, ಈ ಥರ ಬರಕ್ಕೆ ಬಿಡ್ತಾ ಇಲ್ಲ ದಾರಿ ಅಂತ.
ಹಾಂ
ಅವರು ಏನೋ ಅವ್ರದ್ದು ಅಮ್ಮಂದು ಇದು ಇಟ್ಟು ಇದು ಮಾಡಿದ್ರು. ಅದಾದ್ಮೇಲೆ ಮತ್ತೆ ನಾವು ಬರ್ತಾ ಇದೀವಿ. ಯಾವ ವಾರನೂ ಅಡ್ಡ ಅಂತೂ ಬರಲ್ಲ. ಹಾ, ಬರ್ಬೇಕು ಅಂತ ನಾವು ಅನ್ಕೊಂಡ್ಬಿಟ್ರೆ 5 ವಾರನೂ ಕರೆಕ್ಟಾಗಿ ದಾರಿ ಬಿಡತ್ತಮ್ಮ. ಆ ಮಧ್ಯದಲ್ಲಿ ಮತ್ತೆ ಎರಡನೇ ಸಲ ಬರೋಣ ಅಂದ್ರೆ ಬಿಟ್ಟಿಲ್ಲ ದಾರಿ ನಮ್ಗೆ. ಮತ್ತೆ ನಾವು ಬಂದು ಇಲ್ಲಿ ಹೋಗಿ ಅನ್ಕೊಂಡ್ ಹೋದ್ವಿ, ಯಾಕಮ್ಮ ಹಿಂಗ್ ಬಿಡ್ತಾ ಇಲ್ಲ ಅಂತ.
ಅಂದ್ಕೊಂಡಿದ್ ಕೆಲಸ ಆಗ್ತದೆ ಇಲ್ಲಿ.
ಹಾ, ಆಗತ್ತೆ. ಅದೇ ಹೇಳ್ತಾ ಇದ್ದೀನಲ್ವಾ, ನಾವು ಬಂದು ನಿಶ್ಚಯದಿಂದ ಪೂಜೆ ಮಾಡಿ ದೇವ್ರನ್ನ ಬೇಡ್ಕೊಂಡ್ರೆ ಖಂಡಿತ ಅಮ್ಮ ದಾರಿ ಬಿಡತ್ತೆ. 5ನೇ ವಾರ ಪೂಜೆ ಕೊಟ್ಟು ಆ ಅಮ್ಮನ ಹತ್ರ ಹೂ ಕೇಳಿದೆ ನಾನು.
ಓಕೆ. ಹಾ.
ಅಮ್ಮ, ನಾನು ಬಂದು ನಿನಗೆ ಪೂಜೆ ಮಾಡ್ತಾ ಇದ್ದೀನಲ್ವಾ, ಸಮಾಧಾನನ ನಿಂಗೆ ಇದು ಆಯ್ತಾ, ಸಮಾಧಾನ ಆಯ್ತಾ ಅಂತ ಕೇಳಿದ್ರೆ ಹೂ ಕೊಡ್ತು ಅಮ್ಮ.
ಹೌದಾ?
ಹಾ, ಮತ್ತೆ ಇನ್ನ ಒಂದು ಪ್ರಶ್ನೆ ಕೇಳಿದೆ, ಆ ಪ್ರಶ್ನೆಗೆ ತಡವಾಗಿ ಹೂವು ಕೊಡ್ತು.
ಓಕೆ.
ಅದೇ ತಡವಾಗಿ ಇನ್ನ ಅದು ಸಿಗೋದು ಫಲ ಅಂತ ಅನಿಸುತ್ತೆ.
ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವಾಗ ನಿಮ್ಗೆ?
ಹಾ, ಇಲ್ಲಿ ಬರ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದ್ರು ಕೆಲಸ ಇದ್ರು ಅದನ್ನೆಲ್ಲ ತಳ್ಕೊಂಡ್ ಬಂದ್ಬಿಡ್ತೀವಿ.
ಹೌದಾ? ಇಲ್ಲಾಂದ್ರೆ ಆಗಲ್ಲ.
ಬರ್ಬೇಕು ಅಂತ ಮನ್ಸ್ ಗಟ್ಟಿ ಮಾಡ್ಬೇಕು, ಬರಕ್ಕಾಗಲ್ಲ, ಅದಂತೂ ಸತ್ಯ.
ಅಂದ್ರೆ ಅಮ್ಮನ ಆಶೀರ್ವಾದ ಇದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರಕ್ಕಾಗಲ್ಲ.
ಯಾಕಂದ್ರೆ ನಾನೇ ಅದಕ್ಕೆ ಇದು.
ಸಾಕು.
ಹಾ, ಮತ್ತೆ ನಾನು ನಮ್ ಚಿಕ್ಕಮ್ಮ, ಮತ್ತೆ ಈ ಸಲ ಫಸ್ಟ್ ನಾನು ನಮ್ ಚಿಕ್ಕಮ್ಮ ಬಂದು ಹೋಗ್ತಾ ಇದ್ವಿ. ಈ ಸಲ ನನ್ನ ಫ್ರೆಂಡ್ ಒಬ್ರಿಗೆ ಹೇಳ್ದೆ, ಅವರು ಬರ್ತಾ ಇದ್ದಾರೆ. ಅವರು ಇದು 3ನೇ ವಾರ ಫಸ್ಟ್ ಟೈಮು ಹೇಳಿದ್ವಿ. ಅದೇ ನಂಗೆ ಮಧ್ಯದಲ್ಲಿ ಬಿಟ್ಟಿಲ್ಲ ದಾರಿ ನನ್ಗೆ, ಎಷ್ಟು ಬರ್ಬೇಕು. ಇನ್ನೊಂದು ಫ್ರೆಂಡ್ನ ಕರ್ಕೊಂಬಂದೆ, ಅವ್ರ ಜೊತೆ ಬರ್ಲಿಕ್ಕೆ ಬಿಟ್ಟೇ ಇಲ್ಲ ದಾರಿ. ಹಾ, ಇವಾಗ ನೋಡಿ ನಮ್ ಚಿಕ್ಕಮ್ಮ ಮತ್ತೆ ನನ್ ಜೊತೆ ಬರ್ತಾ ಇದ್ದಾರೆ. ಹಂಗೆ
ಇಷ್ಟೆಲ್ಲ ಬಂದಿದ್ದಕ್ಕೆ ಬಹಳ.
ಎಲ್ರಿಗೂ ಒಳ್ಳೇದಾಗ್ಲಿ, ಅಮ್ಮನ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಷ್ಟೇ.